ಏನಾಯ್ತು? ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು? ಊರಾಗೊಂದು ಮನೆ ಉರಿದು ಹೋದ್ರೆ ಏನಾಯ್ತು? ಒಂದು ಹಳ್ಳಿ ನನ್ನ ಹೋಗು ಅಂದರೇನು? ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕ ಉಣ್ತೀನಿ ನಾನು ಹಸದಾಗ. ನನ್ನ ಮರೆತು ಹೊಂಟನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟನ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿ ಹಳಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರ ಪತ್ತ ನಿಂದು ಸಿಗದು, ನಿನ್ನ ನೆನಪಿನಾಗ ಎಲ್ಲರ ಇರ್ತಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ, ಆಯಾಗಿರೋಕೆ. ಹೋತ್ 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 ನಮ್ಮೂರ ಸಾಕಾಗಿ ಹೋಗ್ಬಿಡ್ತಪ್ಪ ಮಾರ. ಎಂಥ ಚಂದ ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಲ್ಲರೂ ಹೊಟ್ಟೆ ತುಂಬ ಊಟ ಹಾಕ್ತಿದ್ರು. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ನನಗೆ ಒಟ್ಟೆ ಕೆಲಸ ಇಲ್ಲಾರ್ದಂಗೆ ಆಯ್ತು. ನಮ್ಮ ಮನ್ಯಾಗ ದುಡಿಯಾಕ ಒಮ್ಮೆ ಹಚ್ಚಿದ್ದಿಲ್ಲ ನನಗೆ. ಅಂತಂದ್ರೆ ನಾ ದುಡ್ಕೊಂಡ್ ತಿಂದಿನ್ರಿ, ಏನರ ಕೆಲಸ ಹತ್ತಿರ ಅಂತಂದ್ರೆ ಮಕ್ಕಳು ಒಬ್ರು ಕೆಲಸ ಹತ್ತಿದ್ರು. ನಿನಗೆ ಮಂಗ್ಯನ ಮಗ ರೊಕ್ಕ ಕೊಡ್ತಾನೆ ಹೋಲೇನ ಅವ್ರು. ಎಣ್ಣ ನಂಗೆ ರೊಕ್ಕ ಬ್ಯಾಡ ಮಾರಾಯ, ಹೊಟ್ಟೆ ತುಂಬ ಊಟ ಹಾಕ್ರೆ ಸಾಕ ನಾವು ನಾನು. ಏ ತಮ್ಮ, ನಿನಗೆ ಹೊಟ್ಟೆ ತುಂಬ ಊಟ ಹಾಕಿ ನಮ್ಮ ಕಡೆ ಸದ್ದಿಲ್ಲಪ್ಪ ಮಾರಾಯ, ಹೋಗು ಹೋಗು ಅಂದ್ಬಿಟ್ರು. ಅದಕ್ಕೆ ಸಿಟ್ಟು ಗೆದ್ದು ನಮ್ಮೂರು ಬಿಟ್ಟು ಈ ಊರಿಗೆ ಬಂದ್ಬಿಟ್ಟಿನಿ. ಈ ಊರಿಗೆ ಬಂದ್ಕೊಳ್ಳೋ ಸಿಂಗಲ್ ಚಹಾ ಕುಡ್ದೆ. ಅವ ರೊಕ್ಕ ಕೊಡು ಅಂದ. ಎಣ್ಣ ನನ್ನ ಕಡೆ ರೊಕ್ಕನೇ ಇಲ್ಲೋ ಮರೆ ಅಂದೆ. ಮತ್ತು ಚಹಾ ಕುಡ್ದೆಲ್ಲೋ ಅಂದ. ಚಹಾ ಕುಡಿಯಂಗ ಅನಿಸ್ತಣ್ಣ, ಚಹಾ ಕುಡ್ದೆ ಅಂದೆ. ಏ ತಮ್ಮ, ರೊಕ್ಕ ಕೊಟ್ಟ ಹೋಗ್ಬೇಕು ನೀ ಅಂತಂದ. ಎಣ್ಣ ನೀ ನನ್ನ ಕಾಲ ಮರ್ಲೆ ಹೊಡೆದ್ರು ಒಂದು ರೂಪಾಯಿ ರೊಕ್ಕ ಇಲ್ಲ ನನ್ನ ಕಡೆ, ನಾನು ಬಿಟ್ಟು ಬಿಡುವ ಅಂದೆ. ಬೇಕಾದ್ರೆ ನನ್ನ ಅಂಗಡಿಯಾಗ ಏನಾರ ಕೆಲಸ ಇದ್ರೆ ಹೇಳು ಅಪ್ಪ, ಎಲ್ಲ ಕೆಲಸ ಮಾಡ್ತೀನಿ ಅಂದೆ. ಮತ್ತು ನಿಂಗೆ ರೊಕ್ಕ ಎಷ್ಟು ಕೊಡ್ಬೇಕು ಅಂದವ. ನನಗೆ ಒಟ್ಟ ಪೇಮೆಂಟ್ ಕೊಡಕ್ಕೆ ಹೋಗ್ಬಾರ್ದು ನೀನು, ಹೊಟ್ಟೆ ತುಂಬ ಊಟ ಹಾಕ್ಬಿಡು ಸಾಕು, ನಿಂತು ಹಾಕಿ ಹೊಡ್ಬಿಡ್ತೀನಿ ಅಂದೆ. ಏ ಹಂಗಾರೆ ಕೆಲಸ ಚಾಲೂ ಮಾಡು ಅಂದ. ಕೆಲಸ ಚಾಲೂ ಮಾಡಿದೆ. ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಹೊಟ್ಟೆ ಯಾಕೆ ಹಸ್ದಂಗೆ ಆತು. ಎಣ್ಣ ಒಂದು ಸ್ವಲ್ಪ ಲೈಟಾಗಿ ನಾಷ್ಟ ಮಾಡ್ಲೆ ಅಂದೆ. ಏ ತಮ್ಮ, ಅಂಗಡಿ ನಿಂದೈತಿ, ಏನು ತಿಂತಿ ತಿನ್ನು ಹೋಗೋ ಅಂತಂದ. ಹ್ಞೂನಪ್ಪ ಅಂದನ. ತಿನ್ನಕ್ಕೆ ಹತ್ತೆ. ನಾಲ್ಕು ಪ್ಲೇಟ್ ಇಡ್ಲಿ ವಡ ತಿಂದೆ, ಎರಡು ಪ್ಲೇಟ್ ಪುರಿ ತಿಂದೆ, ಎರಡು ಪಲಾವ್ ತಿಂದೆ. ಇನ್ನೇನು ಸಣ್ಣಗೆ ದ್ವಾಸಿ ಕೈ ಹೆಚ್ಚಿದೆ, ಕರೆದವ ನನಗೆ. ಏನು ಮಾಡಕತ್ತೀನಿ ಅಂದವ. ಎಣ್ಣ ಲೈಟಾಗಿ ನಾಷ್ಟ ಮಾಡಕತ್ತೀನಿ ಅಣ್ಣ ಅಂದೆ. ಇದು ಲೈಟಾಗಿ ಅಂದ್ರೆ ಮತ್ತೆ ಹೊಟ್ಟೆ ತುಂಬ ಅಂದ್ರೆ ಹೆಂಗೆ ಹೋ ಮರೆ ಅಂದವ. ಬೋಗೋಣಿನ ಡಬ್ಬ ಹೋಗಿತ್ನಿ ಅಣ್ಣನ ಅಂತಂದೆ.
ನಿನ್ನೇನ್ರ ಈ ಅಂಗಡಿಯಾಗ ಇಟ್ಕೊಂಡ್ ಕುಂತ್ ನೀ ನಾಲ್ಕು ದಿವ್ಸನ ತಟ್ಟ ಹಾಕೊಂಡು ಹೋಗೋದಾಗತ್ತೆ. ನಾನು ಎತ್ತ ಎತ್ತ ಜಾಗ ಎತ್ತಿಂದ ಅಂದವ. ಅಲ್ಲಣ್ಣ ಮತ್ತೆ ಮುಂದೆ ನನ್ನ ಜೀವನದ ಗತಿ ಹೆಂಗ ಅಂದೆ. ವಿಚಾರ ಮಾಡಕ್ ಹೋಗ್ಬೇಡ, ಈ ಊರ ಶ್ರೀಕಾಂತ್ ಗೌಡ್ರ ಅಂತದಾರ, ಅಲ್ಲಿ ಹೋಗು, ನಿಂಗೆ ಹೊಟ್ಟೆ ತುಂಬ ಊಟ ಹಾಕ ಕೈ ತುಂಬ ರೊಕ್ಕ ಕೊಡ್ತಾರ, ಅಲ್ಲೇ ಕೆಲಸ ಮಾಡೋಗಪ್ಪ ಅಂದ. ಹ್ಞೂ ಅಂತಂದು ಹುರುಪಿಗೆ ಅದು ಬಂದ್ಬಿಟ್ಟಿನಿ. ಇಲ್ಲಿ ನೋಡ್ರಿ ಒಂದು ಮ ಯಾರೋ ಕಾಣವಲ್ರ ನನಗೆ. ನನಗನ್ಸುತ್ತ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರೋ ಏನು ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರೋ ಒಂದು ಗೊತ್ತಾಗವಲ್ತು. ಇದು ಆತು, ಈ ಕಡೆ ಯಾರು ಬರವಲ್ರು, ಈ ಕಡೆ ಯಾರು ಬರವಲ್ರು, ಯಾರ ಬರ್ತಾರ ಇಲ್ಲ. ಅವ್ವ ಈ ಕಡೆ ಯಾರೋ ಬರಾಕತ್ತಾರಲ್ಲ, ಬರ್ಲಿ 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 ಬರ್ಲಿ, ಅವ್ರನ್ನ ಅಡ್ರೆಸ್ ಕೇಳಿ ತಿಳ್ಕೊಂಡು ಹೋದ್ರ ಆತ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಡಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಡಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಪ್ಯಾರ್ ಕೆ ಧೋಕೆ, ए धोखे प्यार के धोखे, मैं दिल से निकाल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ಊರ, ನೀ ಯಾರ ಯಾವ ದಿನ ಊರ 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 ಊರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್.
ಹಲೋ
ಯಾರ್ ಕರೆದ್ರಪ್ಪ? ನೀವ ನೀವ
ಹಲೋ, ಅಲ್ಲೇ ನೋಡ್ತಿ? ಏ ಅಲ್ಲೆಲ್ಲ ಇಲ್ಲಿ ನೋಡಿ ಇಲ್ಲಿ.
ಯಾಕ್ಲೋ ಬಾಡ್ಕೋ, ನಮ್ಮೂರಿ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತೇನ? ಮೈಯಾಗ ಹೆಂಗೈತ್ ಗುದು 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 ಗುದು.
ಅಂದ್ರ ನಾ ಏನ್ ಜೆ ಸಿ ಬಿ ಕುಂದ್ರ ಜೆ ಸಿ ಬಿಡ್ಯಾವನ್ರಿ ಕುದು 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 ಮಾಡಕ್ಕೆ? ನನ್ನ ಮೈಯಾಗ ಆರಾಮ ಐತ್ರಿ.
ಆ
ಹೌದು, ಮೊನ್ನೆ ಒಂದ್ ಸ್ವಲ್ಪ ಜ್ವರ ಬಂದು ನೆಗಡಿ ಬಂದಿತ್ರಿ, ಮೂಗ್ನ್ಯಾಗ ಸುಮ್ಮನೆ ಸೋರಾಕತ್ತಿತ್ತು, ವರ್ಷಾಕ್ ಬರ್ತಿದ್ರಿ ನಾನು ಹೇಳಿದ್ರಿ.
ಏಯ್
ಹಂಗಲ್ಲ ಹೇಳಿದೆ, ಮಾತಿನ ಮುಂದೆ ಹೇಳಿದೆ, ಮಾತಾಡಿದೆ. ಅಲ್ರಿ ಮೇಡಮ್ ಅವ್ರು, ನಾನು ಮೇಡಮ್ ಅವ್ರ ಹಲೋ ಮೇಡಮ್ ಅವ್ರ ನಾ ಒದರಾಕತ್ತೀನಿ, ನೀವು ನನ್ನ ಬಿಟ್ಟು ಹಾರದು ಹಾರದು ಕರೆದು ಹಾರದು ಕರೆದು ಅಂತ ಅಕಡೆ ಬಿಡಾಕತ್ತಿರಲ್ಲ.
ಹಾರದು ಅಂದಿಲ್ಲ ನಾನು, ಯಾರದ ಅನ್ನಕತ್ತೀನಿ.
ಆ ಯಾರದು ಅಂದ್ರಲ್ಲ, ಅದಕ್ಕೆ ಅಲ್ಲೇ ನೋಡ್ತೀರಿ ಮೇಡಮ್ ಅವ್ರ, ಇಲ್ಲಿ ನೋಡ್ರಿ ಅಂತಂದೆ.
ಆ
ಮೇಡಮ್ ಅವ್ರ ನೀವು ಇದಾವ್ರವ್ರನ್ರಿ?
ಹೆಂಗ್ ಕಾಣಕತ್ತೀನಿ ಕಣ್ಣಿಗೆ?
ಸೂಜಿ ಹೇರ್ಪಿನ್ನ ಕೇರ ದಾರ ಡಬ್ನಾರೇ ಕೂದ್ಲದಾವೇನ್ರಿ ಕೂದ್ಲ?
ಕೂದಲದಾವೇನ್ರಿ?
ಹಾ, ಇಟ್ಟೊತ್ನೆ ಬಂತ್ರಿ. ಅಲ್ರಿ ಮೇಡಮ್, ಹಂಗ ಅಲ್ಲ ಬಳಿನೂ ಮಾರ್ತ್ರಿ ಏನು?
ನೀನ್ ನೋಡಿಲಿ
ಯಪ್ಪ, ಮೈ ತುಂಬ ಟಿಕಳನ್ನ ಬಡ್ಕೊಂಡ್ರಿ.
ಜಜ್ಜೆ ಬಿಡ್ತೀನಿ ಈಗ.
ನನಗೆ ಯಾಕೆ ಜಾಸ್ತಿ ನೀವು ಹೆಂಗೆ ಕಾಣ್ತೀರಿ ಅಂದ್ರೆ ಅದಕ್ಕೆ ಹಂಗೆ ಕಾಣತ್ರಿ ಅಂದೆ.
ಇದ ಊರ್ ನಮ್ದು.
ಚಲೋ ಆತು ಬಿಡ್ರಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಏನ?
ಈ ಊರಾಗ ಒಂದು ಅಡ್ರೆಸ್ ಮಿಸ್ ಆಗಿತ್ತು, ನಮಗೆ ಸಿಕ್ತಲ್ಲ, ಚಲೋ ಆತು ಅಂತಂದೆ.
ಹಾ,
ಈ ಊರಾಗ ಮೇಡಮ್ ಅವ್ರು ಯಾರು ಸ ಸ ಹಾ ಶ್ರೀಕಾಂತ್ ಗೌಡ್ರು ಅಂತಂದ್ರೆ ನಿಮ್ಗೆ ಏನ್ರ ಪರಿಚಯ ಇಡ್ರಿ ಮೇಡಮ್?
ಅವ್ರ
ಸತ್ರಿ ಪಾಪ ಅವ್ರು.
ಯವ್ವ.
ಏನು ಹಾರ್ಟ್ ಅಟ್ಯಾಕ್ ವಯಸ್ಸು ಭಾಳ ಆಗಿದ್ದಂಗೆ ಕಾಣತ್ತ. ಅವನವನ ಮಂಗ್ಯನ ಮಗ ಸಾಯೋ ಸತ್ತ, ನಾನು ನೌಕರಿ ಕೊಟ್ರೆ ಸಾಯಬಾರ್ದ. ಅವನವನವ ಭಾಳ ಮಂದಿ ಕುಡಿದ್ರಲ್ರಿ ಮಂದಿಗೆ ಮಣಿಗೆ.
ಏಯ್, ಅವ ಯಾಕೆ ಸಾಯ್ತಾನ?
ಮತ್ತು ನೀವಂದ್ರಲ್ಲ ಹೌರಾ ಅಂದ್ರೆ ಹಾವು ಕಡೆ ಸತ್ತಾನ ಅಂತ ತಿಳ್ಕೊಂಡೆ ನಾನು.
ಏಯ್, ಹಂಗಲ್ಲ, ಅವರು ನಮ್ ಗೌಡ್ರು.
ಹಂಗಲ್ರಿ, ವಿಚಿತ್ರ ಕಮಲು ನೀವು. ಮತ್ತೆ ಹೇಳ್ರಿ ಮೇಡಮ್ ಅವ್ರ, ಅಲ್ಲಿ ನಿಮ್ಮೂರಾಯನ ಗೌಡ್ರು ನಿಮ್ಮೂರು ಗೌಡ್ರು ಅವರು, ನಮ್ಮೂರಾಯನ ಗೌಡ್ರು ನಮ್ಮೂರು ಗೌಡ್ರು.
ಏ ಯಾಕೋ
ಇನ್ನೇನು ನಿಮ್ಮೂರಿಗೆ ಬಂದಿಲ್ಲ ಅವ್ರು ನಮ್ಮ ಗೌಡ್ರು ಆದ್ರೂ ಆಗ್ಬೋದು. ಅದೇನು ಹೊಸದ್ರ ಹೇಳ್ತಾರೆ
ಎಷ್ಟು ತಿಳಿಸಿ ಹೇಳಕತ್ತಿ ಗೊತ್ತಾ ಇಲ್ಲ ನನಗ.
ಮತ್ತೆ ಗೊತ್ತಿದ್ರೆ ನನ್ನ ಮುಂದೆ ಯಾಕೆ ಹೇಳ್ತಿದ್ದಿ?
ಹಂಗಲ್ಲೋ, ಅವರು ನನ್ನ ಇಟ್ಕೊಂಡಾರ.
ಏ ಹೆಂಗೋ ರಾಜ ಬಕ್ಷಾರ್ ಕಿ ದೋಸ್ತರ ಓ ದಿನ್ ಅಲ್ಲಿ ಲಿಂಗ ಇಲ್ಲಿ ಲಿಂಗ ಪಾಕ್ ಪಾಕ್ ಮಲಯ ಗೆ ಏಕ್ ಲಾಖ ಪಾಂಚವಾ ಪೀರ್ ಪೈಗಂಬರ್ ಮೌನ ದಿನ ಹರ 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 ಮಹಾದೇವ್ ಚಿಂಚಲಿ ಮಾಯಕ ಮಾಯಕ ಚಾಂಗ್ ಬಲೋ ಎಲ್ಲಮ್ಮ ನಿನ್ನಾಲ್ಕೂದೋ ಉದೋ ಪರಶುರಾಮ ನಿನ್ನಾಲ್ಕೂದೋ. ಏ ಎಲ್ಲ ನಮ್ಮ ಮಂದಿನೇ ಐತಿಪ್ಪ. ನಡ್ರಿ ಕ್ರಿಶ್ಚರ್ ಮಾಡೋ, ನಾಳೆ ಒಂದು ಹೋಗಿಬಿಡು ಮನಗಂಡ. ಯಪ್ಪ, ಇದಕ್ಕೆ ನೋಡಿ ಯಾವ ಒಂದು ಇಪ್ಪತ್ತಿರ್ಬೇಕು, ಆ ಗೌಡು ನೋಡಿ ಯಾವ ಒಂದು ಎಪ್ಪತ್ತರ ಇರ್ಬೇಕು. ಈ ಇಪ್ಪತ್ತಕ್ಕ ಎಪ್ಪತ್ತು ಗಂಟೆ ಬರ್ತೈತಿ, ಏನು ತೊಗೊಂಡು ಹೊಡಿಬೇಕಾ ಮಂಗ್ಯನ ಮಗನ ಅಂತಿಲ್ಲ ನಾನು. ಅಲ್ಲ, ಈ ಮುದುಕರೆಲ್ಲ ಹುಡುಗಿಯರು ತೊಗೊಂಡ್ರೆ ಹುಡುಗರನ್ನ ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗುದಾ ನಾವು? ಆದರೂ ಏನನ್ರಿ, ಹೋದ ಜನ್ಮದ ದೊಡ್ಡ ಪುಣ್ಯ ಮಾಡಾಳಕ್ಕಿ ಅಂಥವ್ರು ಸಿಗಬೇಕಾದ್ರೆ. ಆದರೂ ದೊಡ್ಡ ಸ್ಥಾನದಾಗ ಅದಾರ, ಗೌರವ ಕೊಡ್ಬೇಕಾಗಿದ್ದು ನಮ್ಮ ಧರ್ಮ, ಇಸ್ಕೋಬೇಕಾಗಿದ್ದು ಅವ್ರು ಸಿಕ್ಕಾಪಟ್ಟೆ ಕರ್ಮ. ನಮಸ್ಕಾರ. ಹತ್ತೊಂಬತ್ತು ನಂಬರ್ ಗೌಡ ಶ್ರೇಣಿಗೆ.
ಏಯ್, ನಾ ಯಾಕೆ ಗೌಡ್ಶನಾಗ್ಲು ಮತ್ ಹತ್ತೊಂಬತ್ ನಂಬರ್ ಏನಾಗತ್ತೇನ?
ಮತ್ತು ಗೌಡ್ರು ನಿಮ್ಮನ್ನ ಇಟ್ಕೊಂಡ್ರ ಅಂದ್ರೆ ಮುಗ್ದೋತಲ್ಲ. ಮತ್ತೆ ಅವ್ರಿಗೊಂದು ಎಪ್ಪತ್ತಿರ್ಬೇಕು, ನೀವು ಎರಡರಂತರೂ ಮೂರರ ಅಲ್ಲ ಅಲ್ಲ, ಮ್ಯಾಕ್ಸಿಮಮ್ ಹತ್ತೊಂಬತ್ತರ ಮೇಲೆ ದಾಟಿರ್ಬೇಕು.
ವಾ,
ಬರೀ ಇದ ಕೆಲಸ ಮಾಡ್ಯಾನನ್ರಿ ಅವ್ನು ಇಟ್ಕೊಳ್ದ
ಏನ್ ತಿಳ್ಕೊಂಡಿ ನೀನು? ಏಯ್, ಏನ್ ತಿಳ್ಕೊಂಡ್ಯಾ?
ಅಷ್ಟು ಗೊತ್ತಾಗಿಲ್ಲನ್ರಿ ನಮ್ಗೆ. ಅವ್ರ ಮುಂದೆ ನಿಂತು ನೀವು ಹೋಗ್ರಿಪ್ಪ, ನೀವು ತುಂಬ ತುಂಟ್ರು ಅಂತೀರಲ್ಲ.
ಹಂಗಲ್ಲೋ, ಅವ್ರ ನಾನು ಅವ್ರ ಮನೆಗ ಮುಸ್ರಿ ತಿಕ್ಕಾಕದೀನಿ.
ನಾನು ನೀವ ಅದು ಎಷ್ಟು ಟೈಲ್ ಹೇಳ್ತಾಳ ನೋಡಕ್ಕಿ. ಇದು ಬೋರ್ಡಿಂಗ್ ಡಿಪಾರ್ಟ್ಮೆಂಟಾ ಇದು? ಇದು ಜಿಟ್ಟಿಗಾಲ ಕೊಟ್ಟು ಮಾತಾಡೋದು ನೋಡಿ, ಡ್ರೆಸ್ ನೋಡಿ ನಾ ಎಲ್ಲೇ ಗೌಡ್ ರಿಲೇಷನ್ ಇರ್ಬೇಕು, ನಮ್ಗೆ ಕೆಲಸ ಪಾಸ್ ಆಗತ್ತ ನಾವು ತಿಳ್ಕೊಂಡಿದ್ವಿ. ಹೋಗಿ ಹೋಗಿ ಇದು ಅಡುಗೆ ಮನೆ ಕೆಲಸ ಮಾಡೋದು ಇದು ಚಲೋ ಆದ್ ಬಿಡ್ರಿ ಮೇಡಮ್ ಅವ್ರ. ನೀವು ಒಳಗೆ ಕೆಲಸ ಮಾಡ್ತೀರಿ, ನಾವು ಹೊರಗೆ ಕೆಲಸ ಮಾಡ್ತೀವಿ. ಹೊರಗಿಂದೆಲ್ಲ ಮುಗಿಸ್ಕೊಂಡು ನಿಮ್ಮ ಕಡೆ ಬರ್ಬೇಕಲ್ಲ, ಕೊಡ್ರಿ ಅಂತಂದು.
ಏನ
ಊಟ ಹೊಟ್ಟಿಗೆ ಅನ್ನ ಅಂದಂಗ ಅವ್ರು ಬೇಕಾಗಿತ್ತು ಅಂದಂಗ ಮೇಡಮ್ ಅವ್ರ, ನಾವಿಬ್ರು ಇಟ್ಟು ಜಿಟ್ಟಿಗಾಲ ಕೊಟ್ಟು ಮಾತಾಡಕತ್ತೀವಿ, ನಿಮ್ಮ ಹೆಸರು ಏನೋದು ಹೇಳಿಲ್ಲ ನನಗೆ.
ಹಾ. ನನ್ನ ಹೆಸರ
ಇಲ್ಲ, ನಿಮ್ಮ ಅವಂದು, ನಿಮ್ಮ ಅಕ್ಕಂದು, ನಿಮ್ಮ ಅಪ್ಪಂದು, ನಿಮ್ಮ ಅವಂದು, ಮತ್ತೆ ನಿಮ್ಮ ಅಣ್ಣ ತಮ್ಮದೆಲ್ಲ ಲಿಸ್ಟ್ ಹೇಳ್ಬಿಡು. ಒಂದು ಆಧಾರ್ ಕಾರ್ಡ್ ಮಾಡಿ ರೇಷನ್ ಕಾರ್ಡ್ ಕೊಟ್ಬಿಡ್ತೀನಿ, ಹೋಯ್ಕೋತ ಹೋಗಲ್ರ ನನ್ನ ಹೆಸರು.
ಯಾಕ?
ಕೇಳಿದ್ದ ನಿನ್ನ ಹೆಸರು ಯವ್ವ, ಮಾತೇನು ಊರು ತುಂಬ ಹೆಸರು ಹೇಳಿ ನಾನು.
ಅದು ನನ್ನ ಹೆಸರು.
Ah, sexy lady. Ah, sexy lady. Oh, flexi body.
ಇನ್ನೊಂದ್ ಸ್ವಲ್ಪ.
ಅಲ್ಲೇ ಇನ್ನೊಂದ್ ಸ್ವಲ್ಪ ಈಗ ಎತ್ತಿದ ರಗಡ್ ಆಗೈತಿ. ಏ ಏನ್ ಮಾಡಕತ್ತಿದ್ಯಲ್ಲ ಕುಂತ?
ಅದು ಇತ್ತಿತ್ಲಾಗ ಹೆಣ್ಮಕ್ಳು ಹೆಸರು ಹೇಳಕ ಭಾಳ ನಾಚಾಕತ್ತಾರೆ.
ಹಾ.
ಅದೇನೋ ಕ್ಯಾಟು ಅಂತ ಕ್ಯಾಟು ಅದನ್ನ ಹಾಕಿಸ್ಕೊಂತಾರೆ ಕೈ ಮೇಲೆ.
ಯಪ್ಪ ಟ್ಯಾಟೋದು. ಹಾ.
ಮೇಡಮ್ ಅವ್ರು ನಿಮ್ಮ ಹೆಸರು ಏನ್ರಿ ಅಂತ ಕೇಳಿದ್ರೆ ಸಾಕ್ರಿ, ಇಲ್ಲ ಐತ್ ನೋಡ್ಲಾ ಅಂತಾರೆ. ಅದಕ್ಕೆ ಎಲ್ಲರೂ ಕೈ ಮೇಲೆ ಬರ್ಸ್ಕೊಂತಾರ, ನೀವೇನ್ರ ಮೊಣಕಾಲ ಮೇಲೆ ಬರ್ಸ್ಕೊಂಡ್ರಿ ಅಂತ ತಿಳ್ಕೊಂಡು ನೋಡಾಕತ್ತಿದ್ದೆ.
ಯಾರ ಹೆಸರು ಮೊಳಕಾಲ್ ಮ್ಯಾಗ ಹಾಕೋತಾರ?
ಮತ್ ನೀವ ಮಾಡಲ್ಲ ನನ್ನ ಹೆಸರ ಮಾಡ್ರಿ. ಏನಪ್ಪ ಜೀವನ ಇದ್ರದು ಅಂದೆ.
ಏನ್ ಕೆಡಿಸ್ತೀವೋ ಯಪ್ಪ. ನನ್ನ ಹೆಸರು ಗೌರಿ.
ಯಪ್ಪ ಏನು ಸ್ವೀಟ್ ಐತ್ರಿ ಹೆಸರು,
ನಮ್ಮಪ್ಪ ಸ್ವೀಟ್ ಮಾಡೇ ಹೆಸರು ಇಟ್ಟಿದ್ದ.
ಏನ್ ಮಾಡಿಸಿದ್ದು?
ಮಂಡಿಗೆ ಹೇಳ್ತೀನಿ ಹೋಳಿಗೆ.
ಅದಕ್ಕೆ ಇದ್ರ ಮೂಗ ಮಂಡಿದ್ದಂಗೆ ಐತೆ. ನೀವು ಮಂಡಿ ಗೆಣಸಿದ್ದಂಗೆ ಅದಿರಿ ಬಿಡ್ರಿ ಮೇಡಮ್.
ಹೋಲ್ ಬಿಡ, ನಿನ್ನ ಹೆಸರೇನು?
ಚಲ ನಂದ್ರೆ ನಿಮ್ಮ ಹಿಂದೆ ಐತಲ್ಲ.
ಹಾ.
ಹ್ಞೂ ಮುಂದೆ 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 ಮಗಲ್ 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 ಮಗಲ್. ಓ ಊರು ತುಂಬ ಹುಡುಕಾಡಕತ್ತೆ ಹುಡುಗಿದು. ಇನ್ನೂ ಸ್ವಲ್ಪ ತಿರುಗಿ ಬಿಡ್ರಿ, ಸ್ವಚ್ಛ ಹಾಕತ್ ಗಾಳಿಗೆ.
ಅಲ್ಲೇ ನೋಡ್ತಿ.
ಇಲ್ಲಿ ನೋಡು ಅನ್ನಂಗೆ ಮೇಡಮ್ ಅವ್ರ, ನಿಮ್ಮ ಹೆಸರು ಏನಂದ್ರಿ ನೀವು?
ಗೌರಿ.
ಹ, ನಂದು Isha. Gauri plus Isha is equal to ಅಲ್ಲಿ ಮ್ಯಾಲೆ ಐತೆ ಅದು.
ಗೌರೀಶ ಚಂದ ಐತ್ ಬಿಡು.
ಹಾಂ ಹ್ಞೂ ಹಾಂ ಹೌದು ಬಿಡ್ರಿ.
ಹೌದು.
ಅದಕ್ಕೆ ಗೌಡ್ರ ಮನೆ ಸಿಕ್ತಂದ್ರೆ ಅವ್ರ ಕಡೆ ಕೇಳಿ ಕಾಡಿ ಬೇಡಿ ಅವ್ರ ಕಾಲಿಗೆ ಬಿದ್ದು ನಾ ಕೆಲಸವನ್ನು ಕೇಳಬೇಕಂತ ಮಾಡಿದ್ದೆ ಮೇಡಮ್.
ಹೇ, ನೀ ಏನ್ ಕೆಲಸ ಮಾಡ್ತಿ?
ಪ್ಲೀಸ್ ಬಿಲ್ ಟು my ಪಾದ. ಆದರೆ ನೀವು ಏನು ಕೆಲಸ ಮಾಡಲ್ಲ ಕೇಳಬೇಡ್ರಿ ನನಗೆ, ಎಲ್ಲ ಕೆಲಸ ಮಾಡ್ತೀನಿ ರೀ ನಾ.
ಹಾ, ಏನ್ ಮಾಡ್ತಿ?
ಇವತ್ತು ತಮ್ಮ ಕೆಲಸ ಆಗೋದಲ್ಪ, ಮೊಣಕಾಲಲ್ಲಿ ನೋವಾಕತ್ತಾವು, ಒಟ್ಟು ಹತ್ತಿ ಇಳಿದು ಹತ್ತಿ ಇಳಿದು ಭಾಳ ತ್ರಾಸ ಆಗೈತಿ, ನಾವು ಮಕ್ಕೊಂತೀವಿ ಅಂತ ಹೇಳಿದ್ರೆ ಸಾಕ್ರಿ ಮೇಡಮ್ ಅವರ. ಬೆಳಗ್ಗೆದ್ದು ಬಾಂಡೆ ಗಿಂಡೆ ಎಲ್ಲ ನಾವು ತೆಗ್ತೀವಿ, ಉಪ್ಪಿಟ್ಟು ಮಾಡ್ತೀವಿ, ಅವಲಕ್ಕಿ ಮಾಡ್ತೀವಿ, ಎಲ್ಲ ಗೌಡ್ರಿಗೆ ತಿನ್ನಿಸ್ತೀವಿ. ಮಧ್ಯಾಹ್ನ ಅಡಿಗೆ ಮಾಡಪ್ಪ ಅಂದ್ರೆ ಮತ್ತೆ ಏನು ಬೇಕೆಲ್ಲ ಅಡಿಗೆ ಮಾಡಿರ್ತೀವಿ, ಮತ್ತೆ ಗೌಡ್ರಿಗೆ ತಿನ್ನಿಸ್ತೀವಿ. ಇಲ್ಲಿ ಕೆಲಸ ಸಾಕಪ್ಪ, ಹೊಲದಾಗ ಹೋಗಿ ಕೆಲಸ ಮಾಡಂದ್ರೆ ಮುಗದ ಹೋತ್ರಿ ಮೇಡಮ್ ಅವ್ರ. ಹೊಲದಾಗ ಕೆಲಸ ಮಾಡಕ್ಕೆ ಎತ್ತಿದ ಕೈರಿ ನಾನು, ಹರಗ್ತೀನಿ ಬಿತ್ತೀನಿ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು ಪಟ್ಟಿ ಏರಿಸಿ ಹೊಡಿದು ಎತ್ತಿದ ಕೈ ಮಗ ನಾನು.
ಅಲ್ಲ, ಎಲ್ಲ ತಿಳಿತು. ಇದೇನು ಪಟ್ಟಿ ಇಳಿಸಿ ಪಟ್ಟಿ ಏರ್ಸಿ?
ಇದು ನಿಮ್ಗೆ ಗೊತ್ತಾಗೋದಿಲ್ಲ ರೀ, ಟ್ಯಾಕ್ಟರ್ ಡ್ರೈವರ್ ಅಣ್ಣಗಳಿಗೆಲ್ಲ ಗೊತ್ತಾಕತ್ತೆ ಅದು. ಅದ್ರಾಗ ಪಟ್ಟಿ ಇಳಿಸಿ ಹೊಡೆದ್ಯಾ ಇಷ್ಟುದ್ದ ಹೋಗಿರ್ತೋಡ್ರಿ ಹಂಗ.
ಡಗ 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 ಡಗ. ಬದಿಗೆ ಸ್ವಚ್ಛ.
ಆ ನಮ್ನಿ ನೀರು ಹಾಸ್ತಿರ್ಬೇಕಲ್ಲ.
ನಾವೊಮ್ಮೆ ನೀರು ಹಾಸಿದ್ನಿ ಮೇಡಮ್ ಅವ್ರ, ಫೋಟೋ ಹೊಡ್ಕೊಂಡು ಹೋಗಿ ನಾಳೆ ನಮಗೂ ನಮಗೂ ಹಿಂಗೆ ನೀರು ಬಿಡಂದಿರ್ಬೇಕು, ಹಂಗೆ ನೀರು ಹೊಡೆದು ಬಿಡ್ತೀನಿ ರೀ. ಆ ಏ ಆದ್ರೆ ಹೊಲ ಸ್ವಚ್ಛ ಇರ್ಬೇಕ್ರಿ ನನಗೆ.
ಆ ನಮ್ನಿ
ಈ ಕಸ ಕಡ್ಡಿ ಕಂಟಿ ಕರಕಿ ಕಾಂಗ್ರೆಸ್ ಗಿಡ ಎಷ್ಟು ಉದ್ದುದ್ದು ಇರಬಾರ್ದೆ ಅವು. ಯಾಕಂದ್ರೆ ನೀರು ಚಂದ ಹೋಗ್ಬೇಕು ನೋಡ್ರಿ, ಹಿಂಗೆ ಚಂದ ಹೋಗ್ಬೇಕು
ಅಂದ್ರ ನಾವ ಹೊಲ ಸ್ವಚ್ಛ ಮಾಡಿ ನಿನ್ ಕೈಯಾಗ ಕೊಡ್ಬೇಕು ನೀರ್ ಬಿಡಪ್ಪ ಅಂತ ಹೇಳಿ.
ನೋಡ್ರಿ. ನಿಮ್ಗಾದ್ರೆ ಸ್ವಚ್ಛ ಮಾಡಿ ಕೊಡ್ರಿ, ಇಲ್ಲಪ್ಪ ಅಂದ್ರೆ ನೀವ ಸ್ವಚ್ಛ ಮಾಡಿ ನೀವ ನೀರು ಬಿಡಪ್ಪ ಅಂದ್ರೆ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕಾಗತ್ತೆ ನಮ್ಗೆ.
Extra payment.
ಹೌದ್ರಿ, ನಾಲ್ಕು ದಿವ್ಸಕ್ಕೊಂದು ಹೊಲ ಸ್ವಚ್ಛ ಮಾಡ್ಬೇಕಲ್ಲ. ಅದು ಎಷ್ಟು ಎಕರೆ ಐತೋ ಏನು, ಎಷ್ಟು ಹೊಲಸೈತೋ ಏನು. ಕಾಂಗ್ರೆಸ್ ಗಿಡ ಕಿತ್ಬೇಕಾದ್ರೆ ಭಾಳ ತ್ರಾಸ ಆಕತಿ, ಹಿಂಗೆ ಹಿಡಿದು ಕಿತ್ಬೇಕು.
ಯಪ್ಪ ನೀರ್ ಹಾಸದ ಹಾಸ್ತಿ ಚಂದಂಗ ಹಾಸ, ಒಡ್ ಹೊಡೆದ್ ಹೊರಗೋಂಗ ಹಾಸ್ಬೇಡ.
ಹ್ಞೂ
ಯಾವರ ಬಂದ್ ಮುಸ್ತಾನಲ್ಲ ಒಡ್.
ನಡ್ರಿ, ನಮ್ಮ ನೀರು ನಮಗ ಸಾಲಂಗಿಲ್ಲ, ಅದಕ್ಕೆ ಪಟ್ಟಿ ಇಳಿಸೇ ಹೊಡೆದಿರ್ತಾನ. ಚಂದ ನಮಗ ನೀರು ಹೋಗ್ಬೇಕಲ್ಲ ಅವನ.
ಹಾ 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 ನೀರ್ ಹಾಸ್ತಿ ಬಾ ಬಾ.
ಹ್ಞೂ
ನಮ್ಮ ಅಪ್ಪದೇನಾ?
ಹಾ, ನಿಮ್ಮಪ್ಪ ಬದುಕ್ಯಾನ ಇನ್ನು?
ಏ ಯಾಕೋ
ಮಂಗ್ಯನ ಮಗ ಸತ್ತಿಲ್ಲ, ಮದುವೆ ಆದ್ಮೇಲೆ ಸಾಯ ಹೊಡಿಬೇಕು ನೋಡಿ ಹೇಳಿ.
ನೀ ಏನು ಎಲ್ಲಾರು ಸಾಯಿ ಹೊಡಕ ಬಂದೆ ನೀಲಿ?
ಏನ್ ಮಾಡಿದ್ರಿ ಮತ್ತ?
ಹಂಗಲ್ಲ, ನಿಮ್ಮಪ್ಪ ಗೌಡ ಮನೆ ಕೆಲಸ ಮಾಡ್ತಾನ.
ಅಪ್ಪ, ನಿಮ್ಮ ಅಪ್ಪರು ಗೌಡ್ರ ಮನ್ಯಾಗ ಕೆಲಸ ಮಾಡ್ತಾರ, ನೀವು ಗೌಡ್ರ ಮನ್ಯಾಗ ಕೆಲಸ ಮಾಡ್ತೀರಿ, ಮತ್ ನೀವು ನಿಮ್ಮ ಅಪ್ಪ ಹೊಟ್ರಿ ಅಂದ್ರೆ ಗೌಡ್ರು ನಿಮ್ಗೆ ಏನ್ರ ರಿಲೇಷನ್ ಅನ್ನಕ್ ಹೋದೆ ನೀವು ಬಾಯ್ ಮಾಡಾಕತ್ರಿ.
ಹಾ ನಾನು ನಮ್ಮಪ್ಪ ಅಲ್ಲೇ ಕೆಲಸ ಮಾಡ್ತೀವಿ.
ಏ ಭಾಳ ಚಲೋ ಆತ್ರಿ ಮೇಡಮ್ ಅವ್ರ, ನೀವು ಒಂದು ಕೆಲಸ ಕೊಟ್ಬಿಟ್ರಿ ಅಂದ್ರೆ ನಿಮ್ಮ ಹೆಸರು ಹೇಳಿ ನಾ ಸ್ಮರಿಸ್ತೀನಿ.
ಆಯ್ತಾಯ್ತಾಯ್ತು, ಬಾ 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 ಅಲ್ಲೇ ಕೊಡ್ತೀನಿ ಬಾ.
ಓಯ್ ಬಾಬ್ರೆ, ಏ ಬಾಬ್ರೆ, ಏ ಹೊಂಟ್ರಿ ಏನು ಯಾಕ ಅವಿ ಏನು ಹಂಗ ಹೊಂಟ್ಬಿಟ್ರಲ್ಲ?
ಏನಂದೆ? ಮತ್ತೇನ್ ಮಾಡ್ಲಿ?
ಈಗ ನೀವು ಗೌಡ್ರ ಮನೆಗೆ ಕರ್ಕೊಂಡು ಹೋಗ್ತೀರಿ, ಗೌಡ್ರ ನಂಗೆ ಒಂದು ಸ್ಟೆಪ್ ಹಾಕಪ್ಪ ಅಂದ್ರೆ
ಹೌದು, ಅದಕ್ಕ
ಒಂದು ಸ್ಟೆಪ್ ಹೇಳ್ಕೊಡ್ರಲೆ.
ಇವನು ತಿಂಡಿ ನೋಡಿಯಪ್ಪ ಎಟ್ಟೈತಿ. ಇವನ್ ಕೆಲಸ ಕೊಡ್ಸಲ್ಲ ಮತ್ತೆ ಡ್ಯಾನ್ಸ್ ಹೇಳ್ಕೊಡ್ಬೇಕಂತ ರೋಡ್ ಮೇಲೆ ನಿಂತು ಬಾ ಜಾಡಿಸ್ತೀನಿ.
ಹ್ಞೂ ಜಾಡ್ಸ್ರಲೆ.
ತಿಂಡಿನ ತಿರಿರ್ಬೇಕು ನಿಂದು.
ಇನ್ನೊಮ್ಮೆ.
ನಡುವೂರಾಗ ಕಡದರ ಕಡಿಲಿ ಪುರತನ ಬಿಡದಲ್ಲ, ಬಿಟ್ಟರ ಜಾತಿ ನಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ.
ನಿಮ್ಮ ಪಾದ ಅಲ್ಲ ವರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದ ಅಲ್ಲ ವರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆ ತಗೆ ಬಾರ ಅನ್ನ ಹಿಂದಿಂದ ಗೆಳತಿ ನೋಡದ ಮುಂದಿಂದ ಹೊತ್ತಾಗಿ ನಿಂತ ನಿನ್ನ ಹಿಂದೆ ಏನಾಗದೆ ಗೆಳತಿಲಿಲ್ಲ ಸಂಬಂಧ, ಏನಾಗದೆ ಗೆಳತಿಲಿಲ್ಲ ಸಂಬಂಧ. ಹತ್ತಿರ ತಿರುಗಿ ನಡೆದಾಕಿ ನನ್ನ ಮುದ್ದ ಮನಸ್ಸನ್ನು ಪ್ರೀತಿ ಮಾಡಿದಾಕಿ. ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಯಾರಿಗ ನಮ್ಮ ಪ್ರೀತಿ ಮ್ಯಾಲೆ ಆಗದ ಮದಿನ ಮನದ ಗೆಳತಿ ಬಾಳ ಹಂಬಲೆ ನನ್ನ ಬಾಳ ಹಳ್ಳದಾಗತೀನಿ ಹೋದ ಮ್ಯಾಲೆ ನಡುಗೂರಾಗ ಕಡಗರ ಕಡಗಿ ಬರತನ ಬಿಡದಲ್ಲೇ ಬಿಟ್ಟರ ಜಾತಿ ಮಗಲ್ಲೇ ನಾ ತಿಳಿದ ಹಗರಲ್ಲೇ ನಿಮ್ಮ ಪಾದ ಅಲ್ಲ ವರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದ ಅಲ್ಲ ವರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಬಾ ಮಾಧುರಿ, ಮುಡಿಸುವೆ ನಿನ್ನ ನೀಲೆರಳಿಗೆ ಮಲ್ಲಿಗೆ ಮಾಲೆಯನ್ನ, ಮಧ್ಯೆ ಶೋಭಿಸಲಿ ಮನೋರಂಜನ ಕುಸುಮ. ವಾರ ವಾರ ಕೊಳ್ಳ. ಓ ಯಪ್ಪೋ, ಸ್ವಲ್ಪ ಏನ್ರ ನೀವು ಬಾಯಿ ಮಾಡಿರ್ಲಿಕ್ಕಂದ್ರ ಕುರಾನ ಹೇಳ್ತ, ತುಟಿ ಕುರಾನ ಹೇಳ್ತಿದ್ವು.
ಹಾ. ಗಂಡಸರು ಯಾರು ಹೆಣ್ಮಕ್ಳು ಅನ್ನೋದು ಗೊತ್ತಾಗಂಗಿಲ್ಲ ನಿನಗೆ?
ಸರ, ನಾ ರಾವ್ ಗೆದ್ದಾಗ ಹೆಣ್ಣು ಗಂಡು ಸ್ತ್ರೀಲಿಂಗ ಪುಲ್ಲಿಂಗ ಗೊತ್ತಾಯಿನ್ರಿ.
ಹಾ ಹಾ.
ಒಮ್ಮೆ ನುಗ್ಗಿ ಬಿಡವನ, ಮುಂದೆ ಏನಾಕತ್ ನೋಡು. ನಾವು ಶಿವಾಯನ ಮಾನೋದು.
ಏ ನಿನ್ನವನ ಯಾರವ?
ಏ ಯಪ್ಪ,
ಹಾ ಹಾ.
ಏ ಅಪ್ಪ, ಯಾರ್ಯವ್ರ?
ಏ ಹಂಗೆಲ್ಲ ಮಾತಾಡ್ಬೇಡ, ಅವರು ನಮ್ಮ ಅಪ್ಪಾರು.
ಯಾಕ ನೋಡ್ರಿ ಮೇಡಮ್ ಅವ್ರ, ನಿಮ್ಗೆ ಅಪ್ಪಿಲ್ಲ ಅಂತ ಹೇಳ್ರಿ, ನಾವೆಲ್ಲರೂ ಪಟ್ಟಿಯಾಗಿ ಸಾಕ್ತೀವಿ ನಿಮ್ಮನ್ನ. ಅವ್ರು ತೋರಿಸಿವ್ ನಮ್ಮ ಅಪ್ಪ ಅನ್ನೋದು, ಇವನು ಒಂದು ತೋರಿಸಿ ನಮ್ಮ ಅಪ್ಪ ಅನ್ನೋದು ಹೇಳ್ರಿ. ಕೆಟ್ಟ ಚಟ. ಏ ಮೇಡಮ್ ಅವ್ರು ಹೆಂಗೆ ಮಾತಾಡ್ತೀರಿ ನೀವು? ನೀವು ನೋಡ್ರಿ ಹೆಂಗದಿರಿ, ಹಂಗ ಚಿಟುಗುಬ್ಬಿದ್ದಂಗೆ ಅದಿರಿ.
ಹೆಂಗದೀನಿ
ಇವ್ ನೋಡಿ ಯಾ ತೊಗಲು ಬಾವಲಿ ಆಗ್ಯಾನ. ಒಂದಕ್ಕೊಂದ್ರ ಮ್ಯಾಚಿಂಗರ ಆಗ್ಬೇಕಲ್ಲ.
ಹಂಗಲ್ಲೋ, ಅದು ನಾನು ಸೇಮ್ ನಮ್ಮ ಇದ್ದಂಗದಿನ, ನಮ್ಮಪ್ಪ ಸೇಮ್.
ಮತ್ತೆ ಹೆಂಗೋ ನಾ ಇದ್ದಂಗದಿನ.
ನೀ ಇದ್ದಂಗ ಯಾಕ? ನಮ್ಮ ಅಪ್ಪ ಇದ್ದಂಗ ಅದ ನಾವು.
ಓ ಅಂದ್ರೆ ಇವ್ರು ಕಾಸ ಕಾಸ ನಿಮ್ಮ ಅಪ್ಪ.
ನಮ್ಮ ಅಪ್ಪಾರ
ಈಗ ಕರೆಕ್ಟ್ ಆತ್. ಇವ್ರು ನೋಡಿದ್ಕೊಳ್ಳೋ ಒಂದು ಸಣ್ಣ ಅಡ್ವರ್ಟೈಸ್ ನೆನಪು ಹಾಕತ್ರಿ ನನಗೆ.
ಯಾವ್ದದು?
ಅದು ಪಿಕ್ಚರ್ ಟಾಕೀಸ್ನಾಗ ಇಂಟರ್ವ್ಯೂ ಬಿಟ್ಕೊಂಡು ತೋರಿಸ್ತಾರಲ್ರಿ. ಏನಾಗಿದೆ ನಮ್ಮ ಪಟ್ಟಣಕ್ಕೆ? ಎಲ್ಲಿ ನೋಡ್ರಿ ಹೊಗೆ ಹೊಗೆ ಹೊಗೆ. ಧೂಮ್ರಪಾನ ಮಾಡದಿರಿ, ಮಾಡಲು ಬಿಡದಿರಿ. ಗುಟ್ಕಾ, ಖೈನಿ, ಪಾನ್ ಮಸಾಲ ಇವೆಲ್ಲವೂ ಮಾರಕ. ಪಾಪ ಇವ್ರ ಹೆಸರು ಮುಖೇಶ್. ಮೊದಲು ಇವರ ಜೀವನ ಚೆನ್ನಾಗಿ ನಡೆದಿತ್ತು. ಗುಟ್ಕಾ ಗಿಟ್ಕ ಶಿಸ್ತು ತಿಂದ ಮೇಲೆ ಎಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತು. ಇನ್ನು ಇವ್ರ ಹತ್ರ ಮೊದಲಿನ ಹಾಗೆ ಏನೂ ಆಗೋದು. ಯಾಕಂದ್ರೆ ಹದಿನೈದು ನೂರು ರೂಪಾಯಿಗೆ ಇವರು ಮಕ್ಕಳಾಗೋ
ಏನಾರ ಮಾತಾಡತ್ತಾರ ಸುಮಾನಿತ್ತಲ್ವ ನೀನ್ ನಾವ್ನ?
ಏ
ಅವ್ರ ಇಂಟ್ರೆಸ್ಟ್ ಬಂತ ಅವ್ರು ಕೇಳಾಕ.
ಏಯ್ ಏ ಇಂಟ್ರೆಸ್ಟ್ ಯಾರವ?
ಯಾ ನಾ ಅದು ಮುಗಿತನ್ರಿ. ಏ ನಾ ಯಾರದು ಗೊತ್ತಿಲ್ಲ ಅಂತ ಇವ್ರಿಗೆ.
ನಮ್ಮ ಅಪ್ಪಾರವ್ರು
ಇವ್ರ ಅನ್ರಿ.
ಹಾ
ಅಯ್ಯೋ ನಮಸ್ಕಾರ ರೀ ಮಾವಾರ, ತಪ್ಪಾತು ಮಾವಾರ.
ಮಾವಾರ.
ನಾ ಹೇಳ್ತೆ ಬರೀ ಲೆಫ್ಟ್ ರೈಟ್ ಮಾಡೋದ್ರೊಳಗೆ ಇರ್ತಾರೆ ನೀವಂತರು.
ಏ ಕಾಲಮರಿ ಮಾವ ಅಂದ್ರ ಬಂದ್ ಕೂಡ್ಲೆ ಎಲ್ಲಿ ಮಾವನು?
ಹಂಗಲ್ರಿ, ಈ ನಂಗೆ ಅನ್ಸೋ ಮಟ್ಟಿಗೆ ನಿಮ್ಗೆ ಏನು ಕರಿಬೇಕು ಗುರ್ತಾಯಿಲ್ಲ, ಅದಕ್ಕೆ ಮಾಮಾರ ಅಂದೆ.
ಹಾ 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 ಯಾಕೆ ಕಾಕ ಅನ್ಬೇಕು, ಅಣ್ಣ ಅನ್ಬೇಕು?
ತಪ್ಪಾತನ್ರಿ? ಅವು ನಮ್ಮ ಬಾಯಾಗ ಹೊಳ್ಳಂಗಿಲ್ಲ ನೋಡ್ರಿ ಅವು. ಏನಾಗ್ತದೆ ಕೆಟ್ಟ ಶಬ್ದಗಳು ಹೊಳ್ಳಂಗಿಲ್ಲ ನಮ್ಮ ಬಾಯಾಗ.
ಒಳ್ಳಂಗಿಲ್ಲ ರೀ ತಮ್ಮ. ಈ ಊರ್ ಪದ್ಧತಿ ಬೇರೆ ಐತಿ ನಮಸ್ಕಾರ ಮಾಡೋದ.
ಹೆಂಗ್ರಿ?
ಏ ಚಿಪ್ಪಡ್ಸ್ಲಿಕ್ಕೆ ಗೊತ್ತಿಲ್ಲ ನಿನಗ? ತೋರಿಸ್ತೀನಿ ಬಾರು.
ಯಪ್ಪ ನೀ ಏನ್ ನಮಸ್ಕಾರ ಮಾಡಿದೆ, ನಿನ್ನ ರೋಗ ಎಲ್ಲ ನಂಗೆ ಟ್ರಾನ್ಸ್ಫರ್ ಮಾಡಿದೆ.
ನಮಸ್ಕಾರ.
ಇದು ಈ ರೀತಿನ?
ಹಾ
ಯಪ್ಪ ಎಂಥದೈತ್ರಿ ಇದು ನೋಡ್ರಿ. ಪಾಪ ಇಡ್ ದಿವಸ ಆತ್ ನಿಮ್ಮ ಮಗಳಿಗೆ ಹೇಳೇ ಕೊಟ್ಟಿಲ್ಲ ನೀವು ಇದನ್ನ.
ಏನ ಓ
ರೀ ಮೇಡಮ್ ಅವರ, ಮೇಡಮ್ ಅವ್ರ ಓ ಅಂತಾರ ನೀವು.
ಹಾ
ಸರಿಯಾ ಸರಿಯಾ ಕಡೆ ಮೇಡಮ್ ಅವರ, ಅವಾಗ ನಾವು ನಮಸ್ಕಾರ ಮಾಡಿದ್ವಲ್ಲ ಹಂಗಲ್ಲ ಅಂತೀರ ಅದ.
ಹಾ
ಬರೀ ತೋರಿಸ್ತೀನಿ.
ಏ
ಏ ನಿನಗೆ ಮಾಡೈತಲ್ಲ ಈಗ.
ಏ ಇನ್ನೊಂದ್ಸಲ ಮಾಡು ಅಲ್ಲೇ
ನೀ ಅಣ್ಣ ಏನ್ ಹೇಳ್ಕೊಟ್ಟೆ ಅವಂಗ?
ಎರಡು ಸಲ ಮಾಡ್ತಾರ ಒಬ್ಬಂಗ, ಮಾಡಿ ಮಾಡಿ ಬ್ಯಾ.
ನಮಸ್ಕಾರ ಮಾಡೋದು.
ಒಂದ ಸಲ ಒಬ್ರಿಗೆ ಒಂದ ಸಲ ಮಾಡವನ, ಎರಡು ಸಲ ಮಾಡಲ್ಲ.
ಹಾ
ಅವ್ರಿಗೆ ಮಾಡ್ತೀನಿ ಬರ್ರಿ.
ಏಯ್
ಏಯ್
ಮತ್ತೇನ್ರಿ ನೀವು ಗಂಡ್ಮಕ್ಳಿಗೆ ಅಟ್ಟ ಹಿಂಗನ್ರಿ, ಹೆಣ್ಮಕ್ಳಿಗೆ ಬೇರೆ ಐತನ್ರಿ?
ಹಾ ಹೆಣ್ಮಕ್ಳಿಗೆ ಬೇರೆ.
ಅದನ್ನ ಹೇಳ್ಬೇಕ್ರಲ್ಲೇ.
ಹಾ ಹಾ ಹಂಗ
ಓ ಹೆಣ್ಮಕ್ಳಿಗೆ ಏನು ಹಿಂಗನ್ರಿ?
ಯಪ್ಪ, ಅದ ಕೆಲಸ ಬೇಕಂತ ಒಯ್ದು ಗೌಡ್ರ ಮನೆ ಜಿತ್ತಿ ಗಿಡ ಅದಕ್ಕ.
ಕೆಲಸ ಬೇಕತ್ತ?
ಹಾ
ಏನೇನ್ ಮಾಡ್ತೀಪ್ಪ ಕೆಲಸ?
ಇಷ್ಟೊತ್ತ ನಿಮ್ಮ ಮಗಳ ಮುಂದೆಲ್ಲ ಲಿಸ್ಟ್ ಕೊಟ್ಟಿನ್ರಿ.
ಹಾ
ಬೇಕಾದ್ರೆ ನಿಮ್ಮ ಮುಂದೆ ಹೇಳಂದ್ರೆ ಹೇಳ್ತೀನಿ ನಾನು, ನಂಗೆ ಟೈಮ್ ಇಲ್ಲ.
ಹಾ ಹೇಳ ಹೇಳ.
ಹೇಳಂಗಿಲ್ಲ ನಾ ಅಂತೀನಿ, ಟೈಮ್ ಇಲ್ಲ.
ಏ ಕಾರ್ ಓಡಿಸ್ಲಾಕ್ ಬರ್ತೈತೆ ನಿನಗ?
ಹದಿನಾರು ಗಾಲಿ ಟ್ಯಾಕ್ಟ್ರ್ ಹೊಡಿತೀನಿ ಮಗನ, ಇನ್ನು ನಾಲ್ಕು ಗಾಲಿ ಕಾರ್ ಹೊಡ್ಯಾಕ ಹೋಲಿ ಅಂತೀರ? ಕೊಟ್ಟು ನೋಡ್ರಿ ಹಂಗ ಅವನವನ್ ಜಮ್ಕಂಡಿವ್ ಹನ್ನೆರಡು ತಾಸು ಹೋಗಿ ಮುಟ್ಟಿಸ್ತೀನಿ.
ಹನ್ನೆರಡು ತಾಸು?
ಜಮ್ಕಂಡಿ ಹನ್ನೆರಡು ತಾಸ್ನ ಮುಟ್ಟಿಸ್ತ್ಯಾ ನೀನು?
ಹ್ಮ್
ಎಂತ ಪರಿ ಡ್ರೈವರ್ ಇರ್ಬೇಕು ಅಯ್ಯಪ್ಪ.
ಹೊಸ ಗಾಡಿ ಹೊಡಿಬಾರ್ದ್ರಿ ಅದನ್ನ, ನುಗ್ಸ್ಕೊಂತ ಹೋಗ್ಬೇಕು ಎರಡು ತಿಂಗಳು.
ಹಾ ಹಾ ಹಾ
ಯವ್ವ ಮಗಳ, ಗೌಡ್ರ ಮನ್ಯಾಗ ಹೋದ ಜಿತ್ತ ಇಡ್ತಾನ ಸಟ್ನ ಬಾರೋ ನಿನ್ನ ಅವ್ನು ಗೌಡ್ರ ಹೊಯ್ಕೊಳಕತ್ತಾರ ನಿನ್ನ ಹೆಸರ ಮ್ಯಾಗ.
ಹಾ ಇಡ ಎದಕ್ಕ
ಚಾಕ್ ಹಾಲಿಲ್ಲ ಅಂತೇಳಿ.
ಹಾಲಿಲ್ಲ ಅಂತ.
ಯಪ್ಪ ಹಾಲು ನಿಮ್ಮ ಅನ್ರಿ.
ನೀವಿಬ್ರು ಹಡ್ದಾಗ ಏನ್ರ ಕರೆಂಟ್ ಕೊಟ್ರ ನಿಮಗೆ?
ಏ ಅಕ್ಕ,
ನೀವು ಮಾತು ಹರಿ ಹರಿ ಮಾಡ್ತೀರಿ, ನಿಂತು ಮಾತಾಡಕ್ ಬರಂಗಿಲ್ಲ ಇಬ್ರಿಗೂ.
ನಮ್ಮ ಅಪ್ಪನ ರೂಢಿ ನನಗದು. ಹಾ ಅಂದ್ಬಿಡ್ತೀವಿ ನಾವು ಒಮ್ಮೆ.
ಪುಣ್ಯ ಹೋಗಾಗಿಲ್ಲಲ್ಲ ಮ್ಯಾಲೆ.
ಏಯ್, ಕರ್ಕೊಂಡು ಹೋಗಪ್ಪ ಅದಕ್ಕ.
ಏ ನಡೆ ಉಪಾಧ್ಯಪ್ಪ ನಡೆ.
ಏ ಹಂಗೆ ಹೋಗ್ತಾರ ಮಾವಾರ.
ಏ ಹೌದ್.
ಆಕಿ ನಿಮ್ಮ ಮಗಳನ್ರಿ?
ಹಾ.
ನನಗ ಕೊಟ್ಟು ಮದುವೆ ಮಾಡ್ರಲ್ಲ.
ನಡಿ ಓ ಈಗ ಬರಲ್ಲ.
ಹಂಗೈತ್ ನೋಡಿ ಇವ್ನು. ಅವನು ಎಲ್ಲಿಂದ ಗಂಟು ಬಿದ್ದೈತೇನು ಯಾರಿಗ್ ಗೊತ್ತ? ಇಲ್ಲಾಗ ಬಂತಲ್ಲ, ಬರ್ಲಿ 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 ಬರ್ಲಿ. ಬಂದ್ರೆ ಮಾಮನ ಬುಲೆಟ್ ಗಾಡೆ. ಏ ಪಡು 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 ಪಡು, ಏ ಪಡು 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 ಪಡು, ಏ.